ಪದ್ಮವಿಭೂಷಣ ಪ್ರಶಸ್ತಿ ಪುರಸ್ಕೃತ ಕೇಂದ್ರ ಮಾಜಿ ವಿದೇಶಾಂಗ ಸಚಿವ, ಮಾಜಿ ಮುಖ್ಯಮಂತ್ರಿ ಎಸ್ಎಂ ಕೃಷ್ಣ ಅವರು ನಿಧನರಾದ ಹಿನ್ನೆಲೆಯಲ್ಲಿ ನಗರದ ಮಾಂಡವ್ಯ ಎಕ್ಸಲೆನ್ಸ್ ಪಿಯು ಕಾಲೇಜು ಆವರಣದಲ್ಲಿ ಸಂತಾಪವನ್ನು ಸೂಚಿಸಲಾಯಿತು. ಈ ವೇಳೆ ಮಾತನಾಡಿದ ಎಸ್ಬಿಇಟಿ ಅಧ್ಯಕ್ಷ ಡಾಕ್ಟರ್ ಬಿ ಶಿವಲಿಂಗಯ್ಯ, ಸೋಮನಹಳ್ಳಿಯ ಎಸ್ಎಂ ಕೃಷ್ಣ ಅವರು ದೇಶದ ಎರಡು ಅತ್ಯುನ್ನತ ಹುದ್ದೆಗಳಾದ ಪ್ರಧಾನಮಂತ್ರಿ ಹಾಗೂ ರಾಷ್ಟ್ರಪತಿ ಸ್ಥಾನ ಮಾತ್ರ ಅಲಂಕರಿಸಲಿಲ್ಲ, ಉಳಿದ ಎಲ್ಲಾ ಹುದ್ದೆಗಳನ್ನು ಕಾಂಗ್ರೆಸ್ ಪಕ್ಷದಲ್ಲಿ ಅಲಂಕರಿಸಿದವರು. ಕರ್ನಾಟಕ ರಾಜ್ಯ ಕಂಡಂತಹ ಉತ್ತಮ ರಾಜಕೀಯ ಮುತ್ಸದ್ದಿ, ರಾಜ್ಯದ ಮುಖ್ಯಮಂತ್ರಿಗಳಾಗಿ ಅತ್ಯಂತ ಶಿಸ್ತು ಮತ್ತು ಪ್ರಬುದ್ಧತೆಯಿಂದ ಸೇವೆಗೈದವರು. ಕೇಂದ್ರ ಸಚಿವರಾಗಿ ಕಾರ್ಯನಿರ್ವಹಿಸಿ ರಾಜ್ಯ ಮಾತ್ರವಲ್ಲದೆ ರಾಷ್ಟ್ರ ರಾಜಕಾರಣದಲ್ಲಿಯೂ ಛಾಪು ಮೂಡಿಸಿದ ಪದ್ಮವಿಭೂಷಣ ಪ್ರಶಸ್ತಿ ಪುರಸ್ಕೃತರಾದ ಎಸ್ಎಂ ಕೃಷ್ಣರಂತಹ ರಾಜಕಾರಣಿಯನ್ನ ಮಂಡ್ಯ ಜಿಲ್ಲೆ, ರಾಜ್ಯ ಹಾಗೂ ದೇಶ ಕಳೆದುಕೊಂಡಿದೆ ಎಂದರು. ಎಸ್ಎಂ ಕೃಷ್ಣ ಅವರು ಮುಖ್ಯಮಂತ್ರಿಗಳಾಗಿದ್ದಾಗ ನಾನು ಸಹ ಅವರ ಜೊತೆ ಪರಿಸರ ಮಾಲಿನ್ಯ ನಿಯಂತ್ರಣ ಮಂಡಳಿ ಅಧ್ಯಕ್ಷರಾಗಿ ಕೆಲಸ ಮಾಡಿದ್ದೇನೆ. ಅವರು ಅಧಿಕಾರಿಗಳನ್ನು ಗೌರವ ಕೊಟ್ಟು ಮಾತನಾಡಿಸ್ತಾ ಇದ್ರು. ಮುಖ್ಯಮಂತ್ರಿಯಾಗಿ ಎಂದಿಗೂ ದರ್ಪವನ್ನ ತೋರಿಸಲಿಲ್ಲ ಎಂದರು.
ನಾನು ಬಹಳ ಹತ್ತಿರದಿಂದ ಅವರನ್ನ ನೋಡಿದ್ದೆ. ಅವರ ತಮ್ಮ ನಾವು ಬಹಳ ಒಡನಾಟದಲ್ಲಿ ಇದ್ವಿ. ಬಹಳಷ್ಟು ಪ್ರಪಂಚದ ಟೂರ್ಗಳನ್ನು ನಾವು ಮಾಡಿದ್ವಿ. ಜೊತೆಗೆ ನಾನು ಎಸ್ ಎಂ ಕೃಷ್ಣ ಸಾಹೇಬರ ಜೊತೆಯಲ್ಲಿ ಕೂಡ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಚೇರ್ಮನ್ ಆಗಿ ಹಾಗೂ ರಿನ್ಯೂಬಲ್ ಎನರ್ಜಿ ಎಂ ಡಿ ಆಗಿ ಅವ್ರ ಜೊತೆಯಲ್ಲಿ ನಾನು ಕೆಲಸ ಮಾಡಿದ್ದೆ. ಬಹಳಷ್ಟು ಗೌರವ ಕೊಟ್ಟು ಮಾತಾಡ್ತಿದ್ದಂಥ, ಅದು ಎಸ್ಪೆಷಲಿ ಫಾರ್ ಅಫಿಷಿಯಲ್ಸ್ಗಳಿಗೆ, ಒಬ್ಬ ಚೀಫ್ ಮಿನಿಸ್ಟರ್ ಆಗಿ ದರ್ಪವನ್ನು ಯಾವತ್ತೂ ತೋರಿಸ್ಲಿಲ್ಲ. ಅವ್ರು ಜಾಸ್ತಿ ಅಂತಂದ್ರೆ, ಕೋಪ ಅಂತಂದ್ರೆ ಬಹುಶಃ ಅವರ ಮುಖ ಕೊಟ್ಟು ಮಾತಾಡ್ತಿರ್ಲಿಲ್ಲ, ಹೊರಟ್ಬಿಡೋರು ಅಷ್ಟೆ. ಕೆಟ್ಟದಾಗಿ ಯಾವತ್ತೂ ಅವ್ರು ಮಾತಾಡ್ತಿರ್ಲಿಲ್ಲ. ಇವರು ನಮ್ಮವರು, ಮಂಡ್ಯ ಜಿಲ್ಲೆಯವರು, ನಮ್ಮ ಸಂಬಂಧಿಕರು ಕೂಡ. ಇವರ ಹುಟ್ಟೂರು ಸೋಮನಹಳ್ಳಿ. ಅವರ ತಂದೆ ಮಹಾರಾಜರ ಕಾಲದಲ್ಲೇ ಎಂ ಆರ್ ಐ ಆಗಿದ್ರು. ಅವರು ಈ ಮಂಡ್ಯ ಜಿಲ್ಲೆಯನ್ನ ಜಿಲ್ಲೆಯಾಗಿ ಮಾಡಬೇಕು ಅಂತ ಹೇಳಿ ಬಹಳ ಶ್ರಮ ಪಟ್ಟು, ಆಗ ಬಹಳಷ್ಟು ವಿರೋಧ ಇತ್ತು, ಮಂಡ್ಯ ಜಿಲ್ಲೆಯಾಗಿ ಮಾಡಬಾರ್ದು, ಮೈಸೂರು ಜಿಲ್ಲೆ ಜೊತೆಯಲ್ಲೇ ಇರಬೇಕು ಅಂತ ಹೇಳಿ. ಅಂತ ಸಂದರ್ಭದಲ್ಲಿ ಅವರು ಮಂಡ್ಯ ಜಿಲ್ಲೆಯಾಗಿ ಪರಿವರ್ತನೆ ಮಾಡಲೇಬೇಕು ಅಂತ ಹೇಳಿ ಮಂಡ್ಯ ಜಿಲ್ಲೆಯನ್ನ ಮಾಡಿಸಿದ್ದವರು ಅವರ ತಂದೆ. ಅಂದಿನ ಏನು ನಮ್ಮ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಆಗಿನ ಕಾಲದಲ್ಲಿ ಮಹಾತ್ಮ ಗಾಂಧೀಜಿ ಬಂದಿದ್ದಾಗ ಸೋಮನಹಳ್ಳಿನಲ್ಲಿ ಅವರು ಅವರನ್ನ ಭೇಟಿ ಮಾಡಿ ಅವರಲ್ಲಿ ಇದ್ದಂತಹ ಎಸ್ ಸಿ ಎಸ್ ಟಿ ಕಾಲೋನಿಗಳಿಗೆ ಅವರನ್ನು ಕರ್ಕೊಂಡು ಹೋಗಿ ಅವರನ್ನೆಲ್ಲ ಅಲ್ಲಿ ಹುರಿದುಂಬಿಸಿ ಆ ಸತ್ಯಾಗ್ರಹವನ್ನು ಕೂಡ ಮಾಡಿದಂಥವ್ರು. ಈಗ ಸತ್ಯಾಗ್ರಹ ಸೌಧ ಅಂತ ಏನಿದೆ ಮದ್ದೂರಿನಲ್ಲಿ ಹತ್ರ ಅವರ ಕಾಲದಲ್ಲಿ ಆದಂಥದ್ದು. ಆಗ ಚಿಕ್ಕ ವಯಸ್ಸಿನಲ್ಲಿದ್ದಂತಹ ಎಸ್ ಎಂ ಕೃಷ್ಣರವರು ಅದನ್ನ ಪ್ರೇರಿತ ಪ್ರೇರಿತರಾಗಿ.
ಎಸ್ಬಿಇಟಿ ಕಾರ್ಯದರ್ಶಿ ಡಾಕ್ಟರ್ ಮೀರಾ ಶಿವಲಿಂಗಯ್ಯ ಮಾತನಾಡಿ, ಎಸ್ಎಂ ಕೃಷ್ಣ ಅವರು ಮುಖ್ಯಮಂತ್ರಿಗಳಾಗಿ, ಕೇಂದ್ರ ಸಚಿವರಾಗಿ ಎಲ್ಲ ಕಡೆ ಮಾದರಿಯಾಗಿ ಕೆಲಸ ಮಾಡಿದವರು. ಅವರ ಆದರ್ಶಗಳು ನಿಜಕ್ಕೂ ಹಲವು ಪೀಳಿಗೆಗೆ ಮಾರ್ಗದರ್ಶನ ಅಂತ ಹೇಳಿದರು. ಅವರು ಬಹಳ ಶಿಸ್ತಿನಿಂದ ಕೂಡಿದ ಮಹೋನ್ನತ ವ್ಯಕ್ತಿ. ಅವರ ನಡೆ, ನುಡಿ, ಸಂಸ್ಕೃತಿ ತಿಳಿದುಕೊಂಡು ಬಾಳಿನಲ್ಲಿ ಅನುಸರಿಸಲು ಅವರು ಸಾಧಿಸಿದ ಶ್ರೇಷ್ಠ ಮಟ್ಟಕ್ಕೆ ಸಾಧಿಸುವ ಗುರಿ ಎಲ್ಲರದ್ದಾಗಬೇಕು. ಅವರ ವ್ಯಕ್ತಿತ್ವವನ್ನು ಪ್ರತಿಯೊಬ್ಬರೂ ಅರ್ಥ ಮಾಡಿಕೊಳ್ಬೇಕು ಎಂದರು.
ಇದು ನಿಜಕ್ಕೂ ನಮ್ಗೆ ನಿಮ್ಗೆಲ್ರಿಗೂ ಒಂದು ಬಹಳ ದುಃಖವನ್ನ ತರ್ತಕ್ಕಂಥ ಸಂಗತಿ. ಯಾಕೆಂದ್ರೆ ಅವರು ಅನೇಕ ಪದವಿಗಳಲ್ಲಿ ಇದ್ರು. ಕೇಂದ್ರ ಮಂತ್ರಿಗಳಾಗಿದ್ರು, ರಕ್ಷಣಾ ಮಂತ್ರಿಗಳಾಗಿದ್ರು, ಮತ್ತೆ ಮುಖ್ಯಮಂತ್ರಿಗಳಾಗಿದ್ರು. ಎಲ್ಲ ಕಡೆನೂ ಕೂಡ ಅವರು ಒಂದು ಮಾದರಿಯಾಗಿದ್ರು. ಅವರ ಆದರ್ಶಗಳು ನಿಜಕ್ಕೂ ಹಲವು ಪೀಳಿಗೆಗಳಿಗೆ ಒಂದು ಮಾರ್ಗದರ್ಶನ ಆಗುತ್ತೆ. ಹಾಗೆ ಅವರು ಒಂದು ಶಿಸ್ತಿನಿಂದ ಕೂಡಿದಂತಹ ಒಬ್ಬ ಆ, ಮಹೋನ್ನತ ವ್ಯಕ್ತಿ ಅಂತ ಹೇಳ್ಬೇಕು. ಈಗ ಆ, ಸಾಹೇಬ್ರು ಹೇಳ್ದಾಗೆ ನಾವು ನೀವೆಲ್ಲರೂ ಅವರ ಏನು ಗುಣಗಳು, ಅವರ ನಡೆನುಡಿ ಹೇಗಿತ್ತು, ಅವರ ಸಂಸ್ಕೃತಿ ಹೇಗಿತ್ತು, ಅದನ್ನ ತಿಳ್ಕೊಂಡು ನಾವು ಕೂಡ ಅದನ್ನ ನಮ್ಮ ಬಾಳಿನಲ್ಲಿ ಅನುಕರಿಸೋಣ. ಹಾಗೇನೆ ಅವರು ಸಾಧಿಸಿದಂತ ಒಂದು ಆ, ಶ್ರೇಷ್ಠ ಮಟ್ಟಕ್ಕೆ ನಾವು ಪ್ರಯತ್ನ ಪಡೋಣ. ಅದು ನಮ್ಗೆ ಆ, ಒಂದು ಗುರಿಯಾಗಬೇಕು. ಅವರ ವ್ಯಕ್ತಿತ್ವವನ್ನ ನಾವು ಇನ್ ಮುಂದೆ ಅರ್ಥ ಮಾಡ್ಕೊಳ್ಬೇಕು ಅಂತ ಹೇಳ್ತಾ, ಇದಕ್ಕೆ ಅವರ ಸಾವಿಗೆ ನಾನು ಬಹಳಷ್ಟು ಒಂದು ವಿಷಾದವನ್ನ ವ್ಯಕ್ತಪಡಿಸ್ತೀನಿ.
ಈ ಸಂದರ್ಭದಲ್ಲಿ ಮಾಂಡವ್ಯ ಎಕ್ಸಲೆನ್ಸ್ ಪಿಯು ಕಾಲೇಜು ಶೈಕ್ಷಣಿಕ ಪಾಲುದಾರರಾದ K Chetana Krishna, M R Manju, H M Srinivas, ಪ್ರಾಂಶುಪಾಲೆ ಸರೋಜಾ ಹೆಚ್, ಉಪನ್ಯಾಸಕ ದಿವಾಕರ್, ಸಂಸ್ಥೆಯ ಉಪನ್ಯಾಸಕರು, ಆಡಳಿತ ಮಂಡಳಿಯ ಸಿಬ್ಬಂದಿಗಳು ಸಂದರ್ಭದಲ್ಲಿ ಭಾಗವಹಿಸಿದರು.